ಎಲ್ರಿಗೂ ನಮಸ್ಕಾರ. ನಾನು ಈ ದಿನ ನಾನು ಈ ಕಳೆದ ವಾರ ಹೋದಂಥ ನಿಮಿಷಾಂಬ ಟೆಂಪಲ್ನಲ್ಲಿ ಒಂದು ವಿಡಿಯೋ ಮಾಡಿ ಬಂದಿದ್ದೆ. ಸೊ ಆ ವಿಡಿಯೋನ ನಾನಿವತ್ತು ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಬಂದು ನಿಮಿಷಾಂಬ ಟೆಂಪಲ್ನಲ್ಲಿ ನಾನು, ನನ್ನ ಮಗ, ಇತರೆ ಬ ಭಕ್ತಾದಿಗಳಿದ್ದ ಜೊತೆಗೆ ಕ್ಯೂನಲ್ಲಿ ನಿಂತಿರೋದು ಜನತಾ ದರ್ಶನ. ಇದು ಸಾಮಾನ್ಯ ನನಗೆ ದುಡ್ಡು ಕೊಟ್ಟು ಹೋಗೋದು ಎಲ್ಲೂ ಇಷ್ಟ ಆಗಲ್ಲ. ದೇವ್ರನ್ನ ಕಾದಿದ್ದೇ ನೋಡಬೇಕು ಅನ್ನುವಂಥದ್ದು ನಂದು ಪಾಲಿಸಿ. ಸೊ ನಾನು ಕ್ಯೂನಲ್ಲಿ ಸರದಿನಲ್ಲಿ ನಿಂತಿರುವಂಥದ್ದು ನಿಮಿಷಾಂಬ ತಾಯಿ ದರ್ಶನಕ್ಕೋಸ್ಕರ. ನಾನು ಆ್ಯಕ್ಚುಲಿ ನಿಮಿಷಾಂಬ ಟೆಂಪಲ್ ಸನ್ನಿಧಾನದಲ್ಲಿ ಒಂದು ಲೈವ್ ಕೂಡ ಮಾಡಿದ್ದೆ. ಆಗ ನನಗೆ ನೀವುಗಳು ಯಾರೂ ಅಷ್ಟಾಗಿ ಪರಿಚಯ ಇರಲಿಲ್ಲ. ಸೊ ಅದಕ್ಕೆ ಈ ವಿಡಿಯೋನ ಮತ್ತೆ ಅಪ್ಲೋಡ್ ಮಾಡಿದೆ. ನೀವು ನೋಡ್ತಿರ್ಬೋದು ಜನರೆಲ್ಲರೂ ಪಾಪ ತುಂಬ, ಅವತ್ತು ಸಂಡೇ ಬೇರೆ ಆಗಿದ್ದರಿಂದ ತುಂಬ ರಶ್ ಇತ್ತು. ಸೊ ಆದರೂ ಕೂಡ ನಾನು ಅದರಲ್ಲಿ ಕ್ಯೂನಲ್ಲಿ ನಿಂತು ನನ್ನ ಮಗನೊಟ್ಟಿಗೆ ದರ್ಶನ ಮಾಡಿದ್ದು. ಆ್ಯಕ್ಚುಲಿ ನನ್ನ ಮಗ ಸಾಮಾನ್ಯ ನಮ್ಮ ಬಿಸ್ನೆಸ್ಸು ಮತ್ತು ಅವನು ಎಜುಕೇಷನ್ ಎಲ್ಲ ಎಲ್ಲೂ ರಜೆ ಮಾಡಿ ಬರೋದಿಲ್ಲ. ಆವತ್ತು ನಾನು ಅವನಿಗೆ ರಜೆ ಮಾಡಿ ನನ್ನ ಫ್ರೆಂಡ್ ಅಕ್ಕ ಒಬ್ಬರು ಭೇಟಿ ಮಾಡೋಕ್ಕೆ ಹೋಗಿದ್ದೆ. ಆವಾಗ ಇವನು ಕೂಡ ಕರ್ಕೊಂಡೋಗಿ ನಿಮಿಷಾಂಬದಲ್ಲಿ ಅವ್ನು ಅವನಿಗೋಸ್ಕರ ನಿಮಿಷಾಂಬ ಟೆಂಪಲ್ಗೆ ಹೋಗಿ ದೇವ್ರ ದರ್ಶನಕ್ಕೋಸ್ಕರ ಹೋಗಿದ್ದು. ಸೊ ನೀವು ನೋಡ್ತಿರ್ಬೋದು ನೋಡಿ, ವಿಶೇಷ ದರ್ಶನಕ್ಕೆ ಅಂತೇಳಿ ಇಪ್ಪತ್ತು ರೂಪಾಯಿ ಟಿಕೆಟ್ ಕೊಟ್ಟು ಜನ ನಿಂತಿದ್ದಾರೆ. ಸೊ ಆ್ಯಸ್ it is ನಮ್ಮ ಥರನೇ ಅವರು ಕೂಡ ಪಕ್ಕದ ಸಾಲಲ್ಲೇ ಇದ್ದಾರೆ, ಅದರಲ್ಲೇನು ವಿಶೇಷತೆ ಇರಲಿಲ್ಲ. ಸೇಮ್ ನಮ್ಮ ತ ನಮ್ಮ ಲೈನಲ್ಲೇ ಪಕ್ಕದಲ್ಲೇ ಇದ್ದರು ಅಷ್ಟೇ ಕ್ರೌಡ್ ಅಲ್ಲೂ ಕೂಡ ಇತ್ತು. ಆದರೆ ಜನ ಅದು ಯಾಕೆ ಟಿ ದುಡ್ಡು ಕೊಟ್ಟು ಟಿಕೆಟ್ ತಗೋತಿದ್ರು ಅಂತ ನಿಜ ನಂಗೆ ಗೊತ್ತಿದ್ದಿಲ್ಲ. ಅಂದರೆ ಪಕ್ಕ ಇನ್ನೊಂಚೂರು ಪಕ್ಕಕ್ಕೆ ನಿಂತ್ಕೊಂತಾರೆ ಅವರಷ್ಟೇ. ಸೊ ದೇವಸ್ಥ ತಾಯಿ ಸನ್ನಿಧಾನದ ಒಳಗಡೆ ಎಂಟ್ರಿ ಆದ್ವಿ ಇವಾಗ. ಇದು ಮೇಯ್ನು ಬ ಡೋರಲ್ಲಿ ನಾವು ನಿಂತಿರುವಂಥದ್ದು ನೋಡಿ. ಈಗ ನಾನು ತೋರಿಸ್ತಿರುವಂಥದ್ದು ವಿಶೇಷ ದರ್ಶನದ ಕ್ಯೂ, ಅದ್ರ ಪಕ್ಕದಲ್ಲೇ ಇರುವಂಥ ಅದು ನಮ್ಮ ಜನತಾ ದರ್ಶನದ ಕ್ಯೂ. ಇಷ್ಟೇ ಅಲ್ಲಿ ಪಕ್ಕ ಪಕ್ಕ ಸಾಲಲ್ಲಿ ಡ್ಯೂರೇಷನ್ ಇರುವಂಥದ್ದು ಅಂತರ. ಸೊ ದೇವ್ರದ್ದು ಹತ್ರ ಹತ್ರನೇ ಬರ್ತಾ ಇದ್ದೀವಿ. ಆ್ಯಕ್ಚುಲಿ ಇಲ್ಲಿ ಮೊಬೈಲ್ಗಳು not allowed ಅಂತ ಹೇಳ್ತಾರೆ. ಸೊ ಅದು ಪಾಲಿಸಿನ ನಾವು ಕೂಡ ಫಾಲೋ ಮಾಡಬೇಕಲ್ವ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ನಿಮಗೆ ದೇವ್ರನ್ನ ಹತ್ರದಿಂದ ತೋರ್ಸೋದಕ್ಕಾಗಲಿಲ್ಲ, ಕ್ಷಮೆ ಇರಲಿ. ಬಟ್ ದೇವ್ರ ಸನ್ನಿಧಾನನಾರು ನೋಡಲಿ ಅಂತೇಳಿ ಈ ವಿಡಿಯೋ ಮಾಡಿದ್ದು ನಾನು.
ಇನ್ನು ಸ್ವಲ್ಪ ಹತ್ರದಲ್ಲೇ ನಾವು ದೇವರು ಗರ್ಭಗುಡಿ ಹತ್ರ ಹೋಗ್ತಿರುವಂಥದ್ದು. ನೋಡಿ, ಜನ ಆಗಲೇ ದರ್ಶನ ಮಾಡಿ ಆಚೆ ಬರ್ತಿದ್ದಾರೆ. ನಾವು ಕೂಡ ದರ್ಶನ ಮಾಡಿ ಆಯಿತು, ದರ್ಶನ ಮಾಡಿ ಆಚೆ ಬಂದಿದ್ದೀವಿ. ಅಂದರೆ ಒಳಗಡೆನೇ ಇದ್ದೀವಿ. ಅಲ್ಲಿ ಸುತ್ತಲೂ ಇರುವಂಥ ದೇವರುಗಳ ದರ್ಶನ ಮಾಡುವಂಥದ್ದು. ಹಿಂದೆ ಅಲ್ಲಿ ಜನ ಕೂತಿರುವಂಥದ್ದು ಸೂರ್ಯನಾರಾಯಣ ಇರುವಂಥ ದೇವರು. ಈಗ ನಾವು ಹೋಗ್ತಾ ಇರೋದು ಗಣಪತಿ, ಇದು ಅಲ್ಲೇ ಇರುವಂಥ ವಿಘ್ನೇಶ್ವರ ಅಥವಾ ಗಣಪತಿ ಟೆಂಪಲ್ಲು. ಸೊ ಇದನ್ನು ನಾವು ವಿಡಿಯೋ ಮಾಡ್ಬೋದು, ಯಾವುದೇ ಅಬ್ಜೆಕ್ಷನ್ ಇಲ್ಲ. ಹಾಗಾಗಿ ನಾನು ಗಣಪತಿ ಇದು ಮಾಡಿದೆ. ಇದು ಸೂರ್ಯನಾರಾಯಣ ದೇವಸ್ಥಾನ ಅಥವಾ ಪಕ್ಕನೇ ಈ ಕಡೆ ಇರುವಂಥ ಆಂಜನೇಯ ಸ್ವಾಮಿ ದೇವಸ್ಥಾನ ಇದು. ಸೊ ಜೈ ಶ್ರೀರಾಮ್. ನಾನು ಆಂಜನೇಯನ ಭಕ್ತೆ ಕೂಡ. ರಾಘವೇಂದ್ರನ ಎಷ್ಟು ಆರಾಧಿಸ್ತೀನೋ ಮಾರುತಿನೂ ಕೂಡ ನಾನು ಅಷ್ಟೇ ಆರಾಧಿಸ್ತೀನಿ. ಸೊ ನನ್ನ ಮಗವಾಗಿ ದೇವ್ರ ದರ್ಶನ ಮಾಡ್ತಿದ್ದಾನೆ, ನಾನು ಕೂಡ ಮಾಡ್ತಾಯಿದ್ದೀನಿ. ಸೊ ಅಲ್ಲಿ ಮಕ್ಕಳು ಸಂಡೇ ಎಲ್ಲ ತುಂಬ ಮಕ್ಕಳುಗಳು ಪಾಪ ಆಟ ಆಡ್ಕೊಂಡು ದೇವ್ರ ಸನ್ನಿಧಾನ ಮಾಡ್ತಾರೆ. ಅಪ್ಪ ಅಮ್ಮ ದೇವ್ರುಗಳು ದರ್ಶನ ಮಾಡ್ತಿದ್ರೆ ಮಕ್ಕಳು ಬಂದು ಆಟ ಆಡ್ತಾಯಿರು. ನೋಡಿ ಮಾರುತಿ ಇದೆ, ಎಷ್ಟು ಚೆನ್ನಾಗಿದೆ. ತುಂಬ ಫೋಕಸ್ ಮಾಡಿದ್ದೀನಿ ಅದನ್ನು. ಸೊ ಈಗ ನಾವು ಆಚೆ ಬರ್ತಿರುವಂಥದ್ದು. ಆಚೆ ಬಂದು ಇದು ನೀವು ನೋಡ್ತಿರುವಂಥದ್ದು ಅನ್ನದಾಸೋಹ. ಈ ನಿಮಿಷಾಂಬ ಟೆಂಪಲ್ನಲ್ಲಿ ಈಗ ಅನ್ನದಾಸೋಹನೂ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಪ್ರತಿನಿತ್ಯವೂ ಕೂಡ ಅನ್ನದಾಸೋಹ ಇರುತ್ತಂತೆ. ನಾನು ಕೂಡ ಇಲ್ಲಿ ಇದು ಎರಡನೇ ಸರಿ ಅನ್ನದಾಸೋಹದಲ್ಲಿ ನಾನು ಭಾಗವಹಿಸಿದ್ದು. ರೀಸೆಂಟ್ಲಿ ನನ್ನ ಸಿಸ್ಟ್ರು ಒಬ್ಬರು ನನ್ನ ಫೇಸ್ಬುಕ್ ಫ್ರೆಂಡು ಮತ್ತು ಆರ್ಗನೈಜೇಷನ್ ಫೀಲ್ಡವರು, ಅವ್ರು ನನಗೆ ಇಲ್ಲಿ ಕರ್ಕೊಂಡೋಗಿ ಇದೇ ಅಕ್ಕ ಈ ಥರ ಚೆನ್ನಾಗಿದೆ ಬನ್ನಿ ಅಂತೇಳಿ ಅವ್ರು ವಿ ಐ ಪಿ ಕೋಟಾದಲ್ಲಿ ಕರ್ಕೊಂಡೋಗಿರೋ. ಅವಳು ಬೇರೆ ಬೇರೆ ಸಂಘಟನೆಯಲ್ಲಿದ್ದಾಳೆ, ಹಂಗಾಗಿ ವಿ ಐ ಪಿ ಕೋಟಾದಲ್ಲಿ ಹೋಗಿ ಕರ್ಕೊಂಡೋಗಿರು. ಈ ಸಲ ನಾನು ನಾರ್ಮಲ್ ದರ್ಶನದಲ್ಲೇ ಹೋಗಿ ನಾ ಯಾವುದೇ ಇಂಪ್ ಇಂಪ್ಲೂಯೆನ್ಸ್ ಇಲ್ಲದೆ ನಾನು ನಾನಾಗಿ ಹೋಗಿರುವಂಥದ್ದು. ಸೊ ನೋಡ್ತಿರ್ಬೋದು ನೀವು ಆಲ್ರೆಡಿ ಎಲ್ಲ ಭಕ್ತಾದಿಗಳು ದೇವ್ರದ್ದು ಅನ್ನದಾಸೋಹದಲ್ಲಿ ಪ್ರಸಾದ ಸ್ವೀಕರಿಸೋಕ್ಕೆ ಅಂತ ಕೂತಿದ್ದಾರೆ. ನಿಜಕ್ಕೂ ಹೇಳಬೇಕು ಅಂದರೆ ನಮ್ಮ ನಿಮಿಷಾಂಬ ಟೆಂಪಲಲ್ಲಿ ದೇವ್ರ ಪ್ರಸಾದ ಮಸ್ತ್ ಕ್ವಾಲಿಟಿ ಇರುತ್ತೆ. ತುಂಬ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಎಷ್ಟು ಚೆನ್ನಾಗಿದೆ. ನಾನು ಡೇ ಫಸ್ಟಲ್ಲಿ ತಿಂದಾಗೂ ಅಷ್ಟೇ, ಇದು ಎರಡನೇ ಟೈಮ್ ತಿಂತಾಯಿದ್ದೀನಿ. ಮತ್ತು ಬಡಿಸುವಾಗಲೂ ಅಷ್ಟೇ ಅವರು ಕ್ಲೀನಾಗಿ ಒಂದು ಗೌರವಯುತವಾಗಿ ಜನರಿಗೆ ಭಕ್ತರಿಗೆ ಅಂತೇಳಿ ಧರಿಸ್ತಾ ಬಡಿಸುವಂಥದ್ದು ತುಂಬ. ನೋಡಿ, ಸಿಹಿ ಪೊಂಗಲ್ಲು ಉಪ್ಪಿನಕಾಯಿ ಹಾಕಿದ್ದಾರೆ, ಅದ್ರ ಜೊತೆಗೆ ಮೊಸರನ್ನ ಹಾಕ್ತಾರೆ, ಅನ್ನ ಸಾಂಬಾರು ಮಜ್ಜಿಗೆ ಪ್ರತಿಯೊಂದು ಕೊಡ್ತಾರೆ. ಇದು ನನ್ನ ಮಗ ಅವನು ಸಾಲಲ್ಲಿ ಕೂತಿದ್ದಾಗ ಅವನ ಹತ್ರ ವೀಡಿಯೋ ಮಾಡಿಸಿದ್ದು ನಾನು. ನಾನು ಚೇರಲ್ಲಿ ಕೂತಿದ್ದೆ. ಆಗುವಂಥವ್ರು ಕೆಳಗಡೆ ಕುತ್ಕೊಳ್ಳೋಕ್ಕಾಗುವಂಥವ್ರು ಕೆಳಗಡೆ ಅಲ್ಲಿ ಕುತ್ಕೊಂಡು ತಿನ್ಬೋದು. ನಾನು ಸ್ವಲ್ಪ ನಂಗೆ ಆಕ್ಸಿಡೆಂಟ್ ಆಗಿ ಸ್ವಲ್ಪ ಕಾಲು ಫೋಲ್ಡ್ ಮಾಡೋಕ್ಕೆ ಕಷ್ಟ ಆಗುತ್ತೆ, ಅದಕ್ಕೆ ನಾನು ಹೆಚ್ಚು ಎಲ್ಲೂ ಕೂಡ ರಿಸ್ಕ್ ಆಗುವಂಥ ಕೆಲಸ ನಾನು ಮಾಡಲ್ಲ. ನೋಡಿ, ಇದು ಅನ್ನ ಸಾಂಬಾರು ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿರುತ್ತೆ ಅಲ್ಲಿ ಪ್ರಸಾದ. ದಯವಿಟ್ಟು ನೀವು ಕೂಡ ಒಂದ್ಸರಿ ಆ ಕಡೆ ಹೋದಾಗ ದೇವ್ರ ಪ್ರಸಾದ ತಿಂದೇ ಬನ್ನಿ.
ನೋಡಿ ಮೊಸರನ್ನ ಮೊಸರನ್ನ ಎಷ್ಟು ಟೇಸ್ಟ್ ಇತ್ತು ಅಂದರೆ ನನಗೆ ತುಂಬ ಖುಷಿ ಆಯಿತು. ನಾನು ಸಾಮಾನ್ಯ ಟೆಂಪಲ್ಗಳಿಗೆ ಹೋಗೋದು ತುಂಬ ಅಪರೂಪ, ವಿರಳಾತಿ ವಿರಳ. ಅಂಥದ್ರಲ್ಲಿ ಹೋಗಿ ನಾನು ನಿಮಿಷಾಂಬದಲ್ಲಿ ನಾನು ಪ್ರಸಾದ ಸ್ವೀಕರಿಸಿದ್ದು. ನೆಕ್ಸ್ಟ್ ಬ್ಯಾಚು ಕೂರಕ್ಕೆ ರೆಡಿಯಾಗಿದ್ದಾರೆ ನೋಡಿ. ಅಂದರೆ ಆಫ್ ಆಫ್ ಮಾಡ್ತಾರೆ. ಈ ಕಡೆ ಒಂದಷ್ಟು ಸಾಲು ಕೂತಿದೆ, ನೆಕ್ಸ್ಟ್ ಬರೋ ಭಕ್ತಾದಿಗಳಿಗೆ ಪಾರ್ಟಿಷಿಯನ್ ಮಾಡಿ, ಅಂದರೆ ಭಾಗ ಮಾಡಿ ವಿಭಾಗ ಮಾಡಿದ್ದಾರೆ ಹಾಲನ್ನ. ಅಂದರೆ ಏನಿಲ್ಲ, ಜಸ್ಟ್ ಆ ಕಡೆಗೆ ಸ್ವಲ್ಪ ಈ ಕಡೆ ಸ್ವಲ್ಪ, ಕ್ಲೀನಿಂಗ್ಗೆ ಈಸಿ ಆಗುತ್ತೆ, ಬಡಿಸೋದಕ್ಕೆ ಈಸಿ ಆಯ್ತು ಅಂತ. ನೋಡಿ ನಾನು ಬರಬೇಕಿದ್ರೆ ನೋಡಿದೆ, ಇಲ್ಲಿ ಅನ್ನದಾಸೋಹಕ್ಕೆ ತರಕಾರಿ ಫ್ರೆಶ್ ತರಕಾರಿಗಳು ಬಂದಿರುವಂಥದ್ದು. ಆ್ಯಕ್ಚುಲಿ ಅವರು ಕೆಲಸದವರು ವೀಡಿಯೋ ಮಾಡಬೇಡಿ ಮೇಡಮ್ ಅಂದರು. ನಾನು ಕೂಡ ಮಾಡಬಾರ್ದು ಅಂತ, ದೇವ್ರದ್ದು ಮಾಡಬಾರ್ದು ಅಂದ್ಕೊಂಡೆ. ನಿಮಗೆ ತೋರ್ಸೋಕ್ಕೋಸ್ಕರ ಅಲ್ಲಿ ಊಟ ಎಷ್ಟು ಕ್ವಾಲಿಟಿ ಇರುತ್ತೆ ಅನ್ನೋದಕ್ಕೆ ತೋರಿಸ್ತಂಥದ್ದು. ಎಲ್ಲ ಫ್ರೆಶ್ ತರಕಾರಿ ಆಗ್ತಾನೆ ಕಿತ್ತು ಗಿಡದಿಂದ ಬಂದಿರುವಂಥದ್ದು. ಇದು ಟೆಂಡರಲ್ಲಿ ತರಿಸಿದಾರಾ ಅಥವಾ ರೆಗ್ಯುಲರ್ ಮಾರ್ಕೆಟಾಗಿ ತರಿಸಿದಾರಾ ಅಥವಾ ರೈತರಿಂದ ತರಿಸಿದಾರಾ ನಿಜ ಗೊತ್ತಿಲ್ಲ, ಭಕ್ತಾದಿಗಳು ಕೊಟ್ಟಿದ್ದಾರಾ ಗೊತ್ತಿಲ್ಲ. ಅದು ಇದ್ದಂಥ ತರಕಾರಿ. ಇದು ದಿನನಿತ್ಯ ಅಲ್ಲಿ ಬೀದಿ ಬದಿನಲ್ಲಿ ವ್ಯಾಪಾರಿಗಳು ಮಾಡುವಂಥ ದೇವ್ರ ಸನ್ನಿಧಾನದಲ್ಲೇ ಆ ಫ್ರೆಶ್ ಎಲ್ಲ ಥರದ ತರಕಾರಿನೂ ಸಿಗುತ್ತೆ. ನಾನು ನೋಡಿದೆ ವಿಶೇಷ ವಿಶೇಷ ಹಣ್ಣುಗಳೆಲ್ಲ ಇಲ್ಲಿ ಮಾರ್ಕೆಟಲ್ಲಿ ಸಿಗುವಂಥ ಮಾರ್ಕೆಟ್ ಏನಿಲ್ಲ, ಇದು ಅಲ್ಲೇ ರಸ್ತೆ ಬದಿನಲ್ಲಿ ಹಾಕೊಂಡಿರುವಂಥ ಮಾರ್ಕೆಟ್. ಇದು ದೇವಸ್ಥಾನದ ಹಿಂಭಾಗ ನಾವು ಎಕ್ಸಿಟ್ ಆಗ್ತೀವಲ್ಲ ಅನ್ನದಾಸೋಹದಿಂದ ಬರ್ಬೇಕಿದ್ರೆ ಎಂಟ್ರಿ ಇದು. ಸೊ ನೋಡಿ ಎಲ್ಲವೂ ಕೂಡ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಬುಟ್ಟಿಗೆ ಹಾಕೊಂಡು ಎಲ್ಲ ಥರದ ಫ್ರೆಶ್ ತರಕಾರಿಗಳನ್ನ ಇಲ್ಲಿ ಮಾಡ್ತಾರೆ. ಈ ದೇವಸ್ಥಾನದ ವಿಶೇಷತೆ ಏನಂದರೆ, ಆ ಅವರೆಕಾಯಿ ಬರುತ್ತಲ್ಲ, ಹಸಿ ಅವರೆಕಾಯಿ, ಬಟಾಣಿ ಇವನ್ನ ಬಿಡಿಸಿ ಮತ್ತು ಚಿತ್ತದ ಅವರೆಕಾಯಿ ಮಾಡಿ ಅದು ಕಾಯಿ ಇದನ್ನು ಅವರೆಕಾಯಿನ ಅದನ್ನು ಕೂಡ ಸೇಲ್ ಮಾಡ್ತಾರೆ. ನೋಡಿ ಫ್ರೂಟ್ಸ್ಗಳೆಲ್ಲ ವೆರೈಟಿ ವೆರೈಟಿ ಫ್ರೂಟ್ಸ್ಗಳಿದೆ, ತುಂಬ ಚೆನ್ನಾಗಿದೆ ಹಣ್ಣುಗಳು. ಸಪೋಟ ಇಲ್ಲಿ ಸ್ವಲ್ಪ ಫೇಮಸ್, ಯಾಕಂದರೆ ಸಪೋಟ ಇಲ್ಲಿ ಅಕ್ಕಪಕ್ಕ ರೈತರಿಂದನೇ ನೇರ ಮಾರುಕಟ್ಟೆ ಆಗುತ್ತೆ. ಸೀಬೆಹಣ್ಣು ಸೀಬೆಹಣ್ಣು ಕೂಡ ಇಲ್ಲಿ ಸ್ಪೆಷಲ್ ಇರುತ್ತೆ, ಯಾಕಂದರೆ ಇಲ್ಲಿ ಲೋಕಲ್ ರೈತರುಗಳು ತೋಟಗಳನ್ನ ಮಾಡಿ ಅವ್ರು ತಂದು ಹಾಕುವಂಥದ್ದು. ಸೊಪ್ಪುಗಳು ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ಚಪ್ರದ ಅವರೆಕಾಯಿ ಇಲ್ಲಿ ಯಾವಾಗೂ ಸಿಗುತ್ತೆ. ಅಂದರೆ ಸ್ವಲ್ಪ ಆ ಕಡೆ ಡ್ರೈ ಲ್ಯಾಂಡ್ ಇರೋದ್ರಿಂದ ತುಂಬ ಜನ ಹಳ್ಳಿಗಳಲ್ಲಿ ಚಪ್ರದ ಅವರೆಕಾಯಿ ಗಿಡನ ಹಾಕಂತಾರೆ. ಇದರ ಫೈಬರ್ ಜಾಸ್ತಿ ಇರೋದ್ರಿಂದ ನನಗಂತೂ ಚಪ್ರದ ಅವರೆಕಾಯಿ ತುಂಬ ಇಷ್ಟ. ಅದರ ಪಲ್ಯ ಸಾಗು ಮಾಡಿದ್ರಂತೂ ಮಸ್ತು, ಮತ್ತು ಬೇಳೆ ಸಾಂಬಾರ್ಗೆ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ ಇಲ್ಲೇ ಎಲ್ಲ ರೈತರು ಏನು ವರ್ತಕರಿದ್ದಾರೆ, ಇವರು ಮಾರಾಟಗಾರರು ಒಂದು ಗಣಪತಿ ವಿಗ್ರಹ ವಿಗ್ರಹನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಒಂದು ನಾಗರಕಲ್ಲನ್ನ ಪ್ರತಿಷ್ಠಾಪನೆ ಮಾಡ್ಕೊಂಡು ಇಲ್ಲಿ ಪೂಜೆ ಮಾಡ್ತಾರಂತೆ. ನೋಡ್ತಾ ಇರ್ಬೋದು ನೀವು, ಇದು ನದಿ ಹತ್ರ ನಾವು ಬರ್ತಾ ಇದ್ದೀವಿ ಈಗ. ಆ ಕಡೆನೂ ಕೂಡ ಈಗೆಲ್ಲ ತುಂಬ ವಿಸ್ತರಿಸ್ಬಿಟ್ಟಿದ್ದಾರೆ ಜನ ಮಾರ್ಕೆಟ್. ನನಗೆ ಇದು ಯಾವ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ತುಂಬ ಇಲ್ಲಿ ಮಾರಾಟಗಾರರು ಜಾಸ್ತಿ ಆಗಿಬಿಟ್ಟಿದ್ದಾರೆ. ಅಂದರೆ ಅಲ್ಲೇ ಲೋಕಲ್ ರೈತರೇ ಮಾರಾಟ ಮಾಡುವಂಥವ್ರು. ನೋಡಿ ಇದು ನದಿ.
ಮಕ್ಕಳೆಲ್ಲ ನೀರಿನಲ್ಲಿ ಆಟ ಆಡ್ತಿದ್ದಾರೆ. ಸಂಡೇ ಇತ್ತಲ್ಲ, ಸೊ ಎಲ್ಲರೂ ಎಂಜಾಯ್ ಮಾಡ್ತಿದ್ದಾರೆ. ನದಿ ಹತ್ರಲ್ಲೇ ಒಂದಷ್ಟು ಕಬ್ಬಿನ ಜ್ಯೂಸ್ದು ಸ್ಟಾಲ್ಗಳನ್ನ ಹಾಕಿದ್ದಾರೆ. ಸೊ ಬಿಸಿಲಿರುತ್ತಲ್ಲ, ಜನ ಕುಡಿತಾರೆ, ತುಂಬ ಇಷ್ಟ ಮತ್ತು ಚೆನ್ನಾಗಿರುತ್ತೆ. ನೋಡಿ, ಇದು ನದಿಗೆ ಹೋಗುವಂಥ ಜಾಗ. ಸೊ ಇಲ್ಲೂ ಕೂಡ ತುಂಬ ಮ ಏನು ಅಂಗಡಿಗಳನ್ನ ಹಾಕಿರುವಂಥದ್ದು. ನೋಡಿ, ಇದು ದೇವಸ್ಥಾನದ ಮುಂಭಾಗ. ಕುದುರೆ ಇದು. ನಾನು ಅಲ್ಲಿ ಕುದುರೆ ಹುಡುಗನ ಮಾತಾಡಿಸ್ದೆ, ನನ್ನ ಮಗನಿಗೆಲ್ಲ ಅದು ಫೋಟೋ ಮತ್ತು ವಿಡಿಯೋ ಮಾಡಿದೆ. ಪಾಪ ಅವ್ರಿಗೊಂದು ಯೂಸ್ ಆಗಲಿ ನನಗೆ. ಇವನು ಕುದುರೆ ಓನರ್ ಹುಡುಗ ಅಂತೆ ಪಾಪ, ಇಷ್ಟ ಆಯಿತು ನನಗೆ. ಐದಾರು ಕುದುರೆಗಳಿತ್ತು ತುಂಬ. ಪಾಪ ಅಲ್ಲಿ ಐವತ್ತು ರೂಪಾಯಿ ನೂರು ರೂಪಾಯಿಗೆ ಒಂದೊಂದು ರೌಂಡನ್ನ ಮಾಡಿಸ್ತಾರೆ. ಸೊ ಇದು ನಿಮಿಷಾಂಬ ದರ್ಶನದಲ್ಲಿ ನಾವು ಹೋಗ ಕ ನಾವು ಹೋದಾಗ ಕಂಡಂಥದ್ದು. ತುಂಬ ಬಿಸಿಲಿತ್ತು. ನಾನು ಕ್ಯಾಪೆಲ್ಲ ಇದ್ರೂ ಕೂಡ ಕೂಲಿಂಗ್ ಗ್ಲಾಸ್ ಇಟ್ಕೊಂಡಿದ್ರು ನಾನು ಯಾವುದನ್ನು ಬಳಸ್ತಿಲ್ಲ, ಯಾಕೆಂದರೆ ವೀಡಿಯೋ ಮಾಡ್ತಾಯಿದ್ದೆ ಅಲ್ಲ, ಹಾಗಾಗಿ ಯಾವುದನ್ನು ಬಳಸಿಲ್ಲ. ಕಣ್ಣು ಬಿಡೋಕ್ಕಾಗದೇ ಇರುವಷ್ಟು ಬಿಸಿಲಿತ್ತು ಇಲ್ಲಿ. ಕುದುರೆ ನೋಡಿ. ಸೊ ಯಾರು ಹೋದಾಗ ದಯವಿಟ್ಟು ಕುದುರೆ ಮೇಲೆ ಕೂತು ಒಂದು ರೌಂಡ್ ಹೋಗಿ ಬನ್ನಿ. ಇಲ್ಲಿ ಕುದುರೆ ಮಾ ಇಟ್ಕೊಂಡಿರುವಂಥವ್ರಿಗೂ ಪಾಪ ನಾವೊಂದು ಮಾರಲ್ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ, ಅದು ನಿಮಗೂ ಒಂದು ಖುಷಿ ಸಿಗುತ್ತೆ, ಅವ್ರಿಗೊಂದು ಪಾಪ ಬಿಸ್ನೆಸ್ ಆಗುತ್ತೆ. ಕುದುರೆಗಳಿಗೂ ನೀವೇನಾದ್ರು ಕೊಡ್ಬೋದು. ನೋಡಿ, ಕುದುರೆ ಪಕ್ಕದಲ್ಲೇ ಇದು ಏನು ಸ್ಟೋನ್ದು ಐಟಮ್ಸ್ಗಳಿತ್ತು, ಪಿಂಗಾಣಿ ಐಟಮ್ಸ್ಗಳೆಲ್ಲ ಇತ್ತು, ಕುಟ್ಟಾಣಿಗಳು ಮತ್ತು ಸುತ್ತ ಒರಳುಕಲ್ಲು ಇವೆಲ್ಲ ಇದೆ. ಮತ್ತು ಇದು ಸಣ್ಣ ಸಣ್ಣದು ಪುಟ್ಟದ ಏನು ಪಿಂಗಾಣಿ ಬಟ್ಲುಗಳು, ಆಟದ ವಸ್ತುಗಳು, ಸಾಸರ್ ಕಪ್ಪು, ಕಾಫಿ ಟೀ ಕುಡಿಯುವಂಥದ್ದು, ಮತ್ತು ದೇವ್ರ ಮನೇಲಿ ಇಡುವಂಥ ಶೋಕೇಸಲ್ಲಿ ಇಡುವಂಥ ಸೋಪೀಸ್ಗಳೆಲ್ಲ ಅವು ಕೂಡ ಲಿಂಗ, ಲಕ್ಷ್ಮಿ, ಗಣಪತಿ ಥರದ್ದೆಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ರುಬ್ಬಕಲ್ಲು, ಚೆನ್ನಾಗಿದೆ ಅಲ್ಲ. ರಾಗಿ ಕಲ್ಲು ಕೂಡ ಇದೆ. ಇದೆಲ್ಲ ಉಪ್ಪಿನಕಾಯಿ ಬಟ್ಲುಗಳು, ಸ್ಕ್ಯಾನ್ ಮಾಡ್ಬೋದು ಅಥವಾ ಕೈಯಲ್ಲಿ ಹಣ ಕೊಡ್ಬೋದು. ಇದು ನದಿ. ನಾನು ಬರಬೇಕಿದ್ರೆ ರಿಟರ್ನ್ ಬರಬೇಕಿದ್ರೆ ನಾನು ಸಂಗಮ್ ನದಿ ಅಥವಾ ಕಾವೇರಿ ನದಿನ ಒಂದಷ್ಟು ವೀಡಿಯೋ ಮಾಡಿದೆ. ತುಂಬ ಚೆನ್ನಾಗಿ ನೀರು ಮಳೆ ಎಲ್ಲ ಇದ್ದಿದ್ದರಿಂದ ತುಂಬಿ ತುಳುಕ್ತಾ ಇತ್ತು. ಸೊ ನೋಡಿದ್ರಲ್ಲ ವೀಕ್ಷಕರೇ, ದಯಮಾಡಿ ನೀವು ಕೂಡ ನಿಮಿಷಾಂಬಿದ ನಿಮಿಷಾಂಬ ದೇವಿ ದರ್ಶನ ಮಾಡ್ಕೊಳ್ಳಿ. ನಿಮಿಷ ನಿಮಿಷಕ್ಕೂ ವರ ಕೊಡುವಂಥ ತಾಯಿ ಇದು ನಿಮಿಷಾಂಬ. ಸೊ ನಾನು ಮತ್ತೊಂದಿನ ನಿಮಿಷಾಂಬ ಪ್ರಭೆಗಳು ಏನೆಲ್ಲ ಇದೆ ಅನ್ನುವಂಥದ್ದನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ. ಸೊ ವಿ ನನ್ನ ವಿಡಿಯೋನ ವೀಕ್ಷಿಸಿದಂಥ ಸರ್ವರಿಗೂ ಧನ್ಯವಾದಗಳು. ಸರ್ವರಿಗೂ ತಾಯಿ ಒಳಿತನ್ನು ಮಾಡಲಿ.